ನಿಮ್ಮ ಕ್ಲಾಸಿಗೆ ಜಾಯ್ನ್ ಆಗಿ ತುಂಬಾ ಒಳ್ಳೇದಾಗಿದೆ ಸರ್ ನನಗೆ.
ಹ್ಮ್.
ನನಗೆ anxiety ತುಂಬಾ ಇತ್ತು. 5-6 ವರ್ಷಗಳಿಂದ ಹಾಸ್ಪಿಟಲ್ ಅಡ್ಡಾಡಿದೆ ಸರ್ ನಾನು.
ಹ್ಮ್.
ತುಂಬಾ ಸಫರ್ ಆಗಿದ್ದೆ. ನಿಮ್ಮ ಅರಿವಿನ ಅಭ್ಯಾಸದಿಂದ ತುಂಬಾ 70% ಗುಣ ಆಗಿದೆ ಸರ್ ನನಗೆ.
ಲಾಸ್ಟ್ ಟೈಮ್ ಇಂದ ಇನ್ನೂ ಒಂದು ವರ್ಷ ಇರ್ಬೋದು.
ಒಂದು ಹೇಳಿ, ಸಾರಿ, ಯಾವ ಊರು ನಿಮ್ದು?
ಸರ್, ನಮ್ದು ರಾಯಚೂರು ಸರ್ ನಮ್ದು.
ರಾಯಚೂರು, ಓಕೆ.
ಹ್ಞೂ ಸರ್. ನಿಮ್ಮ ಅರಿವಿನ ಅಭ್ಯಾಸದಿಂದ ಸರ್ 70% ಗುಣ ಆಗಿದ್ದೇನೆ ಸರ್.
ಹೇಳಿ.
ಎಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಬಿಟ್ಟಾಗಿದ್ದೇನೆ ಸರ್ ಈಗ. ನೀವು ನಿಧಾನತೆಯಲ್ಲಿ anxiety ಟ್ಯಾಬ್ಲೆಟ್ ತಗೊಂಡು ಸರ್, anxiety ಸರ್ ನನಗೆ.
ಎದ್ರದ್ದು ಟ್ಯಾಬ್ಲೆಟ್ ತಗೋತಾ ಇದ್ರಿ? ಎಷ್ಟು ವರ್ಷದಿಂದ?
ಗಾಬರಿ ಆಗೋದು. 5-6 ವರ್ಷದಿಂದ ತಗೋತಾ ಇದ್ದೆ ಸರ್ ನಾನು.
ಹ್ಮ್.
ಹೊಸಪೇಟೆ ಹಾಸ್ಪಿಟಲ್ ತೋರಿಸ್ಕೋತಾ ಇದ್ದೆ. ನನಗೆ ಕ್ಯೂರ್ ಆಗ್ತಾ ಇದ್ದಿಲ್ಲ. ಗುಳಿಗೆ ಟ್ಯಾಬ್ಲೆಟ್ ಒಂದಾಗ ಚೆನ್ನಾಗಿರ್ತಿದ್ದೆ, ಟ್ಯಾಬ್ಲೆಟ್ ಬಿಟ್ಮೇಲೆ ಮತ್ತೆ ಅದೇ ಪರಿಸ್ಥಿತಿ ಸರ್ ನನಗೆ.
ಹ್ಮ್.
ನಿಮ್ದು ಇನ್ಸ್ಟಾಗ್ರಾಮ್ ನಲ್ಲಿ ನಿಮ್ದು ಇದು ವಿಡಿಯೋ ನೋಡಿದ್ದೆ ಸರ್. ಅವಲಿಂದ ನನ್ಗೆ ನಿಮ್ದು ಕ್ಲಾಸ್ ಅಟೆಂಡ್ ಆಗ್ಬೇಕಂತ ತುಂಬಾ ಆಸೆ ಆಯ್ತು ಸರ್. ಅಟೆಂಡ್ ಆದೆ.
ಹ್ಮ್.
ನಿಮ್ಮ ಅರಿವಿನ ಅಭ್ಯಾಸದಿಂದ ನಾನು 70% ಗುಣ ಆಗಿದ್ದೀನಿ ಸರ್. ಏನು ನಾನು ಏನ್ ಮಾಡ್ತಾ ಇಲ್ಲ, ಅದ್ ನಿಮ್ಮ ಅರಿವಿನ ಸ್ವಲ್ಪ ಮಾಡ್ತಾನೆ ಆರಾಮಾಗಿದ್ದೀನಿ ಸರ್ ನನಗೆ.
ಓಕೆ, ಮಾತ್ರೆ ಬಿಟ್ಟಿದ್ದೀರಾ, ಕಂಟಿನ್ಯೂ ಮಾಡಿದ್ದೀರಾ?
ನಿಧಾನ ಐತಿ. ಟೋಟಲಿ ಬಿಟ್ಬಿಟ್ಟಿದ್ದೀನಿ ಸರ್. ಯಾವುದೇ ಮಾತ್ರೆಗಳಿಲ್ಲ. ನಿಮ್ಮ ಅರಿವಿನಿಂದನೇ ಎಲ್ಲ ನನಗೆ ಗೊತ್ತಾಗ್ಬಿಟ್ಟಿದೆ. ನನಗೆ ಯಾವ ಕಾಯಿಲೆಗಳಿಲ್ಲ. ನನ್ಗಿರೋದು ವಾತ. ನಾನು ಅದು ಕಂಟ್ರೋಲ್ ಏನ್ ಮಾಡೋದು, ನಿಧಾನ ಮನಸ್ಸು ಓಡ್ತಾ ಇದೆ, ಓಡ್ಲಿ, ನಾನು ಓಡ್ಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್ ಒಂದು ಸರ್ ಮನಸ್ಸಲ್ಲಿ.
ಹ್ಮ್. ಹ್ಮ್.
70% ಕ್ಯೂರ್ ಆಗಿದ್ದೀನಿ ಸರ್ ನಾನು ಆಲ್ರೆಡಿ ಈಗ.
ಓಕೆ, ಎಷ್ಟು ದಿವಸದಲ್ಲಿ?
ಈಗ ಒಂದು ತಿಂಗಳಲ್ಲಿ ಸರ್ ನಾನು ಕ್ಯೂರ್ ಆಗಿರೋದು ಈಗ.
ಒಂದ್ ತಿಂಗಳಲ್ಲಿ?
ಒಂದ್ ತಿಂಗಳಲ್ಲಿ ಎಲ್ಲ ಟ್ಯಾಬ್ಲೆಟ್ ಬಿಟ್ಟಾಕ್ಬಿಟ್ಟಿದ್ದೀನಿ ಸರ್ ನಾನೀಗ.
ನೋಡಿ, 5-6 ವರ್ಷದಿಂದ ಇರುವ ಸಮಸ್ಯೆ ಒಂದ್ ತಿಂಗಳಲ್ಲಿ ನೀವು ನ್ಯಾಚುರಲಿ ಗುಣ ಮಾಡ್ಕೊಂಡಿದ್ದೀರಾ.
ಹ್ಞೂ ಸರ್, ನನ್ಗೆ ಅನ್ಸ ನಾನು ಟೋಟಲಿ ಆರಾಮಾಗಿದ್ದೆ. ನನಗೇನ್ ಪ್ರಾಬ್ಲಮ್ ಗೊತ್ತಾಗ್ತಾ ಇಲ್ಲ. ಹೋದಾಗ ಒಮ್ಮೆ ಟ್ಯಾಬ್ಲೆಟ್ ಕೊಡ್ತಾ ಇದ್ರು, ತರ್ತಿದ್ದೆ, ನುಂಗ್ತಾ ಇದ್ದೆ, ಮತ್ತೆ ಬರ್ತಾ ಇತ್ತು, ಮತ್ತೆ ಹೋಗ್ತಾ ಇದ್ದೆ ಸರ್ ನಾನು.
ಹ್ಮ್. ಹ್ಮ್.
ನನ್ ಲೈಫಲ್ಲಿ ಚೇಂಜ್ ಮಾಡ್ಕೋಬೇಕಲ್ಲ, ಇದು ಎಲ್ಲಿವರೆಗೆ ಈ ತರ ನುಂಗ್ಬೇಕು ನಾನು ಟ್ಯಾಬ್ಲೆಟ್ ಅಂತ ಕ್ಯಾನ್ಸಲ್ ಮಾಡ್ಬಿಟ್ಟೆ ಸರ್ ನಾನು.
ಹ್ಮ್.
ಈಗ ನೀವು ಹೇಳಿದ ನಿಧಾನಲ್ಲಿ ನೀರ್ ಕುಡಿಯೋದಾಗ್ಲಿ, ಈಟಿಂಗ್ ಮಾಡೋದಾಗ್ಲಿ, ನಮ್ಮ ಈಗ ಸೀಸನ್ ಪ್ರಕಾರ ವಾತದ ಸೀಸನ್ ಅಲ್ಲಿ ಏನ್ ಊಟ ಮಾಡ್ಬೇಕು ಏನಿಲ್ಲ ಅವೆಲ್ಲ ಅವಾಯ್ಡ್ ಮಾಡಿದ್ದೆ ಸರ್ ನನಗೆ.
ಹ್ಮ್. ಹ್ಮ್.
ಅದ್ರ ಮೇಲೆ ನೋಡಿದ್ದೀನಿ ನನ್ನ ದೇಹಕ್ಕೆ ಏನ್ ಸಪೋರ್ಟ್ ತಗೊಂಡ್ ಮಾಡುತ್ತೆ, ನನ್ನ ದೇಹ ಯಾವ್ದು ಸಪೋರ್ಟ್ ಮಾಡಲ್ಲ. ಅದ್ರ ಬಗ್ಗೆ ನಾನು ತೀರ್ಮಾನ ನೋಡಿ ಊಟ ಮಾಡೋದಾಗ್ಲಿ, ಆಮೇಲೆ ನೀವು ಹೇಳ್ದಂಗೆ ಬ್ರೀತಿಂಗ್ ಸರ್, ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಬ್ರೀತಿಂಗ್ ಮಾಡ್ತಾರಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್. ಹ್ಮ್. ಹ್ಮ್.
ತುಂಬಾ ಒಳ್ಳೇದಾಗಿದೆ ಸರ್ ನನಗೆ. ಲೈಫಲ್ಲಿ ಒಳ್ಳೆ ದೇವರು ಸಿಕ್ಕಂಗೆ ಸಿಕ್ಕಿದೆ ಸರ್ ನೀವು.
ಒಳ್ಳೇದಾಗುತ್ತೆ. ಇದು anxiety ಬಿಟ್ಟು ಮತ್ತೇನು ನಿಮಗೆ ಇಂಪ್ರೂವ್ಮೆಂಟ್ ಆಗಿದೆ? ನಿಮ್ಮ ಡೈಜೆಷನ್ ಅಲ್ಲಿ ಅದು ಏನಾದ್ರು ಇಂಪ್ರೂವ್ಮೆಂಟ್ ಆಗಿದೆಯಾ?
ನನಗೆ gastric ಇತ್ತು ಸರ್, gastric ಕಮ್ಮಿ ಆಗಿದೆ ಸರ್ ಈಗ.
ಹ್ಮ್.
ಹೇರ್ ಫಾಲ್ ಆಗ್ತಾ ಇತ್ತು, ಆಮೇಲೆ ಸ್ಕಿನ್ ಡ್ರೈನೆಸ್ ಇತ್ತು ಸರ್ ನನಗೆ.
ಹ್ಮ್. ಸೊ ವಾತದ ಸಮಸ್ಯೆ ಇತ್ತು.
ಈಗ ಹಾ ಸರ್, ವಾತದ ಮಿಡ್ ನೈಟ್ ಅಲ್ಲಿ ಭಯ ಆಗೋದು ಸರ್.
ಹ್ಮ್.
ಯಾವ್ದು ಯೋಚನೆ ಬಂದ ಸಾಕು, ಮತ್ತೆ ಅದೇ ಮೈಂಡ್ ಅಲ್ಲಿ ರಿವೈಂಡ್ ಆಗುತ್ತೆ ಸರ್. ನನಗೂ ಅದೇ ತರ ಆಗುತ್ತೇನೋ, ಯಾರೋ ತೀರ್ಕೊಂಡ್ರೆ ನನಗೂ ಹಾರ್ಟ್ ಅಟ್ಯಾಕ್ ಆಗುತ್ತೇನೋ, ಈ ತರ ಭಯ ಕಾಡೋದು.
ಹ್ಮ್.
ಸಮಾಧಾನ ಇರ್ತಿಲ್ಲ ಸರ್ ಮನಸ್ಸಿಗೆ, ಆ ತರ ಆಗ್ತಾ ಇತ್ತು.
ಈಗ ಅದು ಕಡಿಮೆ ಆಗಿದೆಯಾ ಅದೆಲ್ಲ, ಆ ತರ ಭಯ ಆಗೋದು?
ಕಮ್ಮಿ ಆಗಿದೆ ಸರ್, 70% ಗುಣ ಆಗಿದೆ ಸರ್ ನಾನು automatically.
Very good, very good.
ನಿಮ್ಮ ಅರಿವಿನ ಅಭ್ಯಾಸದಿಂದ ಗುಣ ಆಗಿದೆ.
ಸ್ವಲ್ಪ ಇನ್ನೂ ಪ್ರಯತ್ನ ಬೇಕು, ನಿರಂತರ ಪ್ರಯತ್ನ. ಗುಣ ಆಗಿದೆ ಅಂತ ಮತ್ತೆ ಈ ಅಭ್ಯಾಸಗಳನ್ನ ಬಿಡಬೇಡಿ.
ಇಲ್ಲ ಸರ್, ಕೆಲವೊಂದ್ಸಲ
ಒಂದು 6 month to 1 years continuous practice ಮಾಡಿ ಅಂಡ್ ಕಂಪ್ಲೀಟ್ಲಿ ಹೋಗ್ಬಿಡುತ್ತೆ.
ಮಾಡ್ತಾ ಇದೀನಿ ಸರ್, ಮಾಡ್ತಾ ಇದೀನಿ ಸರ್. ನನ್ನ ಗೈಡೆನ್ಸ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಸರ್, ಈ ತರ ಮಾಡ್ರಿ, ಈ ತರ ಒಳ್ಳೇದಾಗುತ್ತೆ ಅಂತ ಪ್ರತಿಯೊಬ್ಬರಿಗೆ ನಾನು ಗೈಡೆನ್ಸ್ ಮಾಡ್ತಾ ಇದ್ದೀನಿ. ಈ ತರ ನೀವು ಸಿಕ್ಕಿದ್ದ ಪುಣ್ಯ ಸರ್ ನನಗೆ.
ಮಾಡಿ ಮಾಡಿ.
ಯಾಕಂದ್ರೆ ಪ್ರತಿಯೊಂದು ಹಾಸ್ಪಿಟಲ್ ಅಲ್ದಿದ್ದೀನಿ ಸರ್, ದುಡ್ಡು ಖರ್ಚಾಗಿದೆ, ಏನು ಬದಲಾವಣೆ ಆಗಿಲ್ಲ ನನ್ನ ಲೈಫಲ್ಲಿ. ನೀವು ಹೇಳೋ ಮಾತಿನಿಂದ ಬದಲಾವಣೆ ಆಗಿದೆ, ತುಂಬಾ ಬದಲಾವಣೆ ಆಗಿದೆ ಸರ್ ನಾನು.
ವೆರಿ ಗುಡ್, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಮಾಡಿ, Continue ಮಾಡಿ.
Thank you sir.
Very good, very.
Thank you sir.